ಸುಳ್ಳು ಸುದ್ದಿಯ ಕಪಾಳ ಮೋಕ್ಷದ ಸುದ್ದಿ ಕನ್ನಡದ ಎಷ್ಟು ಸ್ಯಾಟಲೈಟ್ ಚಾನೆಲ್ಗಳಲ್ಲಿ ಕೂತ್ಕೊಂಡು ಪ್ಯಾನೆಲ್ ಡಿಸ್ಕಷನ್ ಮಾಡಿದ್ದಾರೆ, ಇದರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಸುವರ್ಣ ವಾಹಿನಿ ಮತ್ತು ಹಿರಿಯ ಪತ್ರಕರ್ತರು ಅಂತ ಹೇಳ್ಕೊಳ್ಳುವಂಥ ವಿಶ್ವೇಶ್ವರ ಭಟ್ಟರು ಎರಡು ಸಾವಿರದ ಹನ್ನೊಂದರಲ್ಲಿ ಏನು ರಮ್ಯಾ ಅವರ ಬಗ್ಗೆ ಸುಳ್ಳು ಸುದ್ದಿಯನ್ನು ಪ್ರಕಟಿಸಿ ಐವತ್ತು ಲಕ್ಷ ರೂಪಾಯಿ ಮಾನನಷ್ಟ ಮೊಕದ್ದಮೆಯನ್ನು ರಮ್ಯಾ ಹಾಕಿದ್ರು. ಇದರ ಬಗ್ಗೆ ಎಷ್ಟು ಚಾನೆಲ್ಗಳು ಡಿಸ್ಕಷನ್ ಮಾಡ್ತಾ ಇದ್ದಾವೆ? ಇದು ಸುದ್ದಿ ಅಲ್ವಾ? ಇದು ಸುಳ್ಳು ಸುದ್ದಿ ಅಲ್ವಾ? ಸುಪ್ರೀಂ ಕೋರ್ಟ್ನಲ್ಲಿ ಹೋಗಿ ಬಂದರೂ ಸಹ ಇದು ಸುದ್ದಿ ಆಗ್ಲಿಲ್ಲ ಯಾಕೆ? ಬೇರೆ ವಿಚಾರಗಳನ್ನ ಇಟ್ಕೊಂಡು ಗಂಟೆಗಟ್ಟಲೆ ಕೊರಿತೀರಿ, ಗಂಟೆಗಟ್ಟಲೆ ಎಳಿತೀರಿ, ಹೇಳಿದ್ದನ್ನೇ ಹೇಳ್ತೀರಿ. ಯಾವುದಾದ್ರೂ ಒಂದು ವಿಚಾರ ಬಂದ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ಮಾತಾಡ್ತೀವಿ. ಒಂದು ದರ್ಶನ್ ವಿಚಾರ ಇಟ್ಕೊಂಡು ಎರಡೂವರೆ ತಿಂಗಳಿಂದ ಮಾತಾಡ್ತಾ ಇದ್ದೀರಿ. ಪ್ರಜ್ವಲ್ ರೇವಣ್ಣನ ವಿದೇಶದಿಂದ ಕರ್ಕೊಂಡು ಬರೋವರೆಗೂ ಮಾತಾಡ್ತೀರಿ. ಯಾವುದಾದ್ರೂ ಒಂದು ಸಣ್ಣ ವಿಚಾರ ಸಿಕ್ಕಿದ್ರೆ ಎಳಿತಾ ಇರ್ತೀರಲ್ಲ, ಈ ವಿಚಾರವನ್ನ ಯಾಕೆ ಚರ್ಚೆ ಮಾಡ್ತಾ ಇಲ್ಲ? ನಿಮಗೆ ಜವಾಬ್ದಾರಿ ಅನ್ನೋದಿದೆಯಾ? ಇದೇ B T V B T V N M D ಅಂತ ಹೇಳ್ಕೊಂಡಿರುವಂತಹ ಕುಮಾರ್ ಮೇಲೆ ಮಾನನಷ್ಟ ಮೊಕದ್ದಮೆ ರಜನಿ ಎಕ್ಸ್ಪ್ರೆಸ್ ಎಂಬ ಯೂಟ್ಯೂಬರ್ ಹಾಕಿದ್ದಾರೆ. ಅವರ ಮೇಲೆ ಇರುವಂತಹ ಕೇಸುಗಳ ಬಗ್ಗೆ ಎಳೆ ಎಳೆಯಾಗಿ ರಜನಿ ಎಕ್ಸ್ಪ್ರೆಸ್ನ ರಜನಿ ಮತ್ತು ಅವರ ವಕೀಲರು ಬಿಚ್ಚಿಟ್ಟಿದ್ದಾರೆ. ಕೋರ್ಟ್ಗಳು ಛೀಮಾರಿ ಹಾಕಿರೋದ್ರ ಬಗ್ಗೆ ಬಿಚ್ಚಿಟ್ಟಿದ್ದಾರೆ. ಇದೇ ಬಿ ಟಿವಿ ಮತ್ತು ರಾಜ್ ಟಿವಿ ಎರಡು ಸೇರಿ ಏನು ಬ್ಲ್ಯಾಕ್ ಮೈಲ್ ಮಾಡಿದ್ರು, ಹನಿ ಟ್ರಾ ಏನೋ ಸ್ಪಾ ಮೇಲೆ ಇದು ಮಾಡಿದ್ರು ಅಂತೇಳಿ ದಿವ್ಯಾ ವಸಂತ ಮತ್ತು ಒಂದಷ್ಟು ಪತ್ರಕರ್ತರು ಲಕ್ಷಗಳಿಗೆ ಬೇಡಿಕೆ ಇಟ್ಟು ಬ್ಲ್ಯಾಕ್ ಮೈಲ್ ಮಾಡಿರುವಂತಹ ವಿಚಾರ ಈಗಲೂ ಸಹ ದಿವ್ಯಾ ವಸಂತ ಅಂಡ್ ಟೀಮು ಜೈಲಿನಲ್ಲಿದೆ. ದಿವ್ಯಾ ವಸಂತ ಒಂದು ಬಿ ಟಿವಿಯಲ್ಲಿ ಆಂಕರ್ ಆಗಿದ್ದಂತ ಹೆಣ್ಮಗಳು. ತನ್ನದೇ ಕ್ಷೇತ್ರದ ಬಿ ಟಿವಿ ಮತ್ತು ರಾಜ್ ಟಿವಿ ಮೇಲಿನ ಏನು ಬಂದಂತಹ ಆರೋಪಗಳ ಬಗ್ಗೆ ಯಾವ ಚಾನೆಲ್ಗಳು ಕುತ್ಕೊಂಡು ಡಿಸ್ಕಷನ್ ಮಾಡಿದ್ವು? ಉತ್ತರ ಕೊಡ್ಬೇಕಲ್ಲ, ಯಾಕೆ ಉತ್ತರ ಕೊಡ್ತಾ ಇಲ್ಲ? ಯಾತಕ್ಕೆ ಮಾತಾಡ್ತಾ ಇಲ್ಲ? ಯಾವುದಾದ್ರೂ ಒಂದು ವಿಚಾರ ತೆಗೆದುಕೊಂಡು ಬಂದ್ರೆ ಇವತ್ತು ನಮ್ಮ ಕನ್ನಡದ ಹಿರಿಯ ಪತ್ರಕರ್ತರು, ನಾವು ಯಾಕೆ ಪದೇ ಪದೇ ಅಕ್ಷರ ಮೀಡಿಯಾದಲ್ಲಿ ಮಾಧ್ಯಮಗಳ ಬಗ್ಗೆ ನಾವು ಮಾತಾಡ್ತೀವಿ ಅಂತಂದ್ರೆ, ನೀವು ಹೋಗ್ತಾ ಇರುವಂತಹ ದಾರಿ ಸರಿ ಇರಬೇಕು, ನಿಮಗೆ ಗುರುತರವಾದಂತಹ ಜವಾಬ್ದಾರಿ ಇದೆ. ಸಂವಿಧಾನ ನಿಮಗೆ ಸ್ವತಂತ್ರವನ್ನ ಕೊಟ್ಟಿದೆ. ಸಂವಿಧಾನ ಕೊಟ್ಟಿರುವಂತಹ ಸ್ವತಂತ್ರವನ್ನು ಜನರ ಧ್ವನಿಯಾಗಿ ಬಳಕೆ ಆಗಬೇಕು, ಅನ್ಯಾಯದ ವಿರುದ್ಧ ದನಿ ಎತ್ತಬೇಕು. ಬೇಲಿ ಎದ್ದು ಹೊಲ ಮೇಯೋ ಥರ ಆಗ್ಬಿಟ್ರೆ ಮತ್ತೆ ಯಾರನ್ನ ನಂಬಬೇಕು ಅನ್ನೋ ಪರಿಸ್ಥಿತಿ ಇವತ್ತು ನಮ್ಮ ದೇಶದಲ್ಲಿದೆ. ಈ ವಿಚಾರಕ್ಕೆ ನಿಮಗೆ ನಾವು ಮಾತಾಡ್ತಾ ಇರುವಂಥದ್ದು, ಬದಲಾವಣೆ ಆಗಿ ಒಬ್ಬ ಪತ್ರಕರ್ತ ಮನಸ್ಸಾಕ್ಷಿಯನ್ನು ಕೊಂದುಕೊಂಡು ಪತ್ರಕರ್ತನಾಗಿರ್ಬೇಕಾ?
ಒಬ್ಬ ಪತ್ರಕರ್ತ ಆತ್ಮಸಾಕ್ಷಿಗೆ ಮೋಸ ಮಾಡಿಕೊಂಡು ಪತ್ರಕರ್ತನಾಗಿರ್ಬೇಕಾ? ಮೌಲ್ಯಗಳನ್ನು ಹರಾಜಿಗಿಟ್ಟು ಪತ್ರಕರ್ತನಾಗಿರ್ಬೇಕಾ? ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೋಸ್ಕರ, ಹೊಟ್ಟೆ ಪಾಡಿಗೋಸ್ಕರವಾಗಿ ಸುಳ್ಳು ಸುದ್ದಿಗಳು ಅಂತ ಗೊತ್ತಿದ್ರೂ ಸಹ ಆ ಸುಳ್ಳು ಸುದ್ದಿಗಳನ್ನ ಜನರಿಗೆ ಹೇಳಿ ಜನರನ್ನ ದಾರಿ ತಪ್ಪಿಸಿ ಜನರಿಗೆ ಮೋಸ ಮಾಡ್ತಾ ಇರುವಂತಹ ಪತ್ರಕರ್ತನಾಗಿ ಮುಂದುವರಿಬೇಕಾ? ಇದೇನು ಹೊಸದೇನಲ್ಲ. ಇದೇ ನಮ್ಮ ಕನ್ನಡದ ಹಿರಿಯ ಪತ್ರಕರ್ತರಾಗಿರುವಂತಹ ಎಚ್ ಆರ್ ರಂಗನಾಥ್ ಅವರು ಸುವರ್ಣ ಸಾರಿ ಪಬ್ಲಿಕ್ ಟಿವಿ ಪ್ರಾರಂಭ ಆಗಿ ಹನ್ನೆರಡು ವರ್ಷಗಳ ಹಿಂದೆ ಎಲ್ಲರಿಗೂ ಒಂದು ಕನಸಿತ್ತು. ನಮ್ಮ ಕನ್ನಡದ ಏನು ನ್ಯೂಸ್ ಚ ನ್ಯೂಸ್ ಚಾನೆಲ್ಗಳಲ್ಲಿ ಒಂದು ಬದಲಾವಣೆ ಬರುತ್ತೆ, ಭ್ರಷ್ಟಾಚಾರದ ವಿರುದ್ಧ ಮಾಸ್ಟರ್ ಹಿರಣ್ಣಯ್ಯನವ್ರನ್ನ ಕರ್ಕೊಂಡು ಬಂದು ಪಬ್ಲಿಕ್ ರೇಡ್ ಅಂತ ಮಾಡಿದ್ರು, ಬದಲಾವಣೆ ಬರುತ್ತೆ. ಹಾಗಿದ್ದೇನು ಆಗಿದ್ದೇನು? ಇಡೀ ಪಬ್ಲಿಕ್ ಟಿವಿಯ ಇತಿಹಾಸದಲ್ಲಿ ಬಹಳಷ್ಟು ತಪ್ಪುಗಳನ್ನ, ಬಹಳಷ್ಟು ಸುಳ್ಳು ಸುದ್ದಿಗಳನ್ನ ಪ್ರಕಟ ಮಾಡಿದ್ದು ಯಾವುದಾದ್ರೂ ಒಂದು ಚಾನೆಲ್ ಇದ್ರೆ ಅದು ಪಬ್ಲಿಕ್ ಟಿವಿ ಮಾತ್ರ. ಎರಡು ಸಾವಿರ ರೂಪಾಯಿನಲ್ಲಿ ಚಿಪ್ಪಿದೆ ಅಂತೇಳಿ ನಗೆಪಾಟ್ಲಿಗೆ ಈಡಾಗಿರುವಂತಹ ಪಬ್ಲಿಕ್ ಟಿವಿಯ ರಂಗಣ್ಣನವರು ಬೀದರ್ನ ನಂಗನಾಚ್ ಸುದ್ದಿ ಇರ್ಬೋದು, ಪ್ರಳಯ ಆಗುತ್ತೆ ಅನ್ನೋ ಸುದ್ದಿ ಇರ್ಬೋದು, ಹಜ್ ಯಾತ್ರೆ ಹಜ್ ಭವನಕ್ಕೆ ಐದು ಸಾವಿರ ಕೋಟಿ ಕೊಟ್ಟಿರುವಂಥದ್ದು ಇರ್ಬೋದು, ತೀರಾ ಮೊನ್ನೆ ಏನು ಕಾರು ಚಾಲಕ ಪ್ರಜ್ವಲ್ ರೇವಣ್ಣನ ವಿಚಾರದಲ್ಲಿ ಅವನ ಕಾರು ಚಾಲಕನ ವಿಚಾರ, ಕಾರ್ತಿಕ್ ಗೌಡ ಅನ್ನೋ ವಿಚಾರದಲ್ಲಿ ಸುಳ್ಳು ಸುದ್ದಿ ಅಂತ ಗೊತ್ತಿದ್ರು ಸಹ ಅರುಣ್ ಬಡಿಗೇರವರು ಒಂದು ಸುದ್ದಿಯನ್ನೇ ಮಾಡಿರುವಂಥದ್ದು. ಬಹಳಷ್ಟು ತಪ್ಪುಗಳು ಬಹಳಷ್ಟು ತಪ್ಪುಗಳನ್ನ ಮಾಡಿರುವಂಥದ್ದು, ಹೆಲಿಕಾಪ್ಟರ್ ಮನಿ ಅಂತ ಹೇಳ್ತಾ ಇರುವಂಥದ್ದು, ಇವೆಲ್ಲವೂ ಸಹ ಪಬ್ಲಿಕ್ ಟಿವಿನಲ್ಲಾಗಿದೆ. ಅದೇ ರೀತಿ ಸುವರ್ಣ ವಾಹಿನಿನಲ್ಲೂ ಆಗಿದೆ. ಇವತ್ತು ಯಾವ ಚಾನೆಲ್ ಅನ್ನ ನಂಬಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಯಾವ ಚಾನೆಲ್ ಬರ್ತಾ ಇರುವಂಥ ಸುದ್ದಿ ಕರೆಕ್ಟ್ ಇದೆ ಅಂತ ಗೊತ್ತಾಗ್ತಾ ಇಲ್ಲ ಜನರಿಗೆ. ಇದು ನಮ್ಮ ಕನ್ನಡದ ದುರಂತವೋ ದೌರ್ಭಾಗ್ಯವೋ ಗೊತ್ತಿಲ್ಲ. ಕನ್ನಡ ಮಾತ್ರ ಅಲ್ಲ, ಇಡೀ ದೇಶದ ಮಾಧ್ಯಮಗಳು, ಇಡೀ ದೇಶದ ಪತ್ರಕರ್ತರು ಮಾರ್ಕೊಂಡಿರುವಂಥದ್ದು, ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳಾಗ್ತಿರುವಂಥದ್ದು. ನೂರಾರು ಕುಟುಂಬಗಳ ಜೀವನ ಅತಂತ್ರದಲ್ಲಿರುವಾಗ ಇದೇ ರಿಪಬ್ಲಿಕ್ ಕನ್ನಡದ ಜಯಪ್ರಕಾಶ್ ಶೆಟ್ರು ಒಂದು ಸೀರಿಯಸ್ ಆದಂತಹ ವಿಚಾರವನ್ನ ಕಾಮಿಡಿಯಾಗಿ ತೆಗೆದುಕೊಂಡೋಗಿ ಶೆಡ್ಡಿಗೆ ಹೋಗೋಣ ಬಾ ಅಂತೇಳಿ ಟ್ರೋಲ್ ಮಾಡಿದಂಥದ್ದು. ಆ ಟ್ರೋಲ್ ವಿಡಿಯೋವನ್ನ ತನ್ನ ಸ್ಟುಡಿಯೋದಲ್ಲಿ ಕುತ್ಕೊಂಡು ಸೆಲೆಬ್ರೇಷನ್ ಮಾಡಿರುವಂಥದ್ದು. ಇವೆಲ್ಲವನ್ನು ನೋಡ್ತಾ ಇದ್ರೆ ಗಂಭೀರತೆ ಅನ್ನೋದೇ ಇಲ್ಲ, ಪತ್ರಕರ್ತರಿಗೆ ಗಂಭೀರತೆ ಅನ್ನೋದಿಲ್ಲ, ಯಾವ ವಿಚಾರದಲ್ಲಿ ಏನ್ ಮಾತಾಡಬೇಕು ಅನ್ನೋದು ಗೊತ್ತಿಲ್ಲ. ಆ ಟೈಮಿಗೆ ಅಲ್ಲಿ ಹೋಗ್ಬೇಕಷ್ಟೇನೆ, ಪ್ರೈಮ್ ಟೈಮಲ್ಲಿ ಅಲ್ಲಿ ಜನ ನೋಡಬೇಕು, ನನ್ನ ಚಾನೆಲ್ ಹೋಗ್ಬೇಕು ಅಂತೇಳಿ. ಇದು ನಮ್ಮ ಕನ್ನಡದ ಪತ್ರಕರ್ತರ ಮನಸ್ಥಿತಿ. ಎಷ್ಟು ಚಾನೆಲ್ಗಳು ಇವತ್ತು ಎಷ್ಟು ಚಾನೆಲ್ಗಳು ಇವತ್ತು ತಮ್ಮ ಕರ್ತವ್ಯವನ್ನ ಮರೆತು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ವಿಚಾರ ಮಾಡಿ ನೋಡಿ. ಯಾವ ಜ ಸಾಮಾನ್ಯ ಜನರಿಗೆ ಧ್ವನಿ ಕೊಡಬೇಕಾದಂಥವರು ಈ ರೀತಿ ತಪ್ಪು ದಾರಿಗಳನ್ನ ಹಿಡ್ಕೊಂಡು ಯಾರನ್ನೋ ಓಲೈಸ್ಕೊಂಡು ಅದೆಷ್ಟು ತಪ್ಪುಗಳನ್ನ ಮಾಡಿಕೊಂಡು ನೋಡಿ, ನಮಗೆ ಆಶ್ಚರ್ಯ ಆಗ್ತಾ ಇರೋದು, ಬಹಳ ಬೇಸರ ಆಗುವಂತ ಒಂದು ಸಂದರ್ಭ ಅಂತಂದ್ರೆ, ಈ ಧರ್ಮಸ್ಥಳದ ಪಿಚ ವಿಚಾರ, ಸೌಜನ್ಯ ಎಂಬ ಹೆಣ್ಣು ಮಗಳಿಗೆ ನ್ಯಾಯ ಬೇಕು ಅಂತ ಅಲ್ಲಿ ದೆಹಲಿಗೆ ಹೋದಾಗ ಎಲ್ಲ ಮಾಧ್ಯಮಗಳು ಲೋಗೋಗಳನ್ನ ಇಟ್ಕೊಂಡ್ವು. ಎಲ್ಲ ಮಾಧ್ಯಮಗಳು ಲೋಗೋಗಳನ್ನ ಇಟ್ಕೊಂಡೋಗಿ ಆ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಸೌಜನ್ಯ ತಾಯಿ ಮತ್ತು ಹೋರಾಟಗಾರರ ಜೊತೆ ಬೈಟನ್ನ ತೆಗೆದುಕೊಂಡ್ರು. ಈ ಬೈಟನ್ನ ತೆಗೆದುಕೊಂಡಂತವ್ರು ಏನ್ ಮಾಡಿದ್ರು? ಒಂದೇ ಒಂದು ಬಿಟ್ಟು ಸುದ್ದಿಯನ್ನು ಸಹ ಕೊನೆ ಪಕ್ಷ ಕೆಳಗಡೆ ಸ್ಕ್ರಾಲಿಂಗ್ ಬರುತ್ತಲ್ಲ, ಅಲ್ಲಿ ಸಹ ಪ್ರಸಾರ ಮಾಡಲಿಲ್ಲ. ಅದರಲ್ಲಿ ಪವರ್ ಟಿವಿ ಇತ್ತು, ಯಾವುದು ಪಬ್ಲಿಕ್ ಟಿವಿ ಇತ್ತು, ಸುವರ್ಣ ವಾಹಿನಿ ಇತ್ತು, ವಿಸ್ತಾರ ಇತ್ತು, ನ್ಯೂಸ್ ಫಸ್ಟ್ ಇತ್ತು, ಎಲ್ಲ ಚಾನೆಲ್ಗಳ ಲೋಗೋಗಳು ಇತ್ತು. ಯಾತಕ್ಕೆ ಪ್ರಸಾರ ಮಾಡಲಿಲ್ಲ? ಹಾಗಾದ್ರೆ ಅದು ಸುದ್ದಿ ಅಲ್ವಾ? ಕರ್ನಾಟಕದಿಂದ ದೆಹಲಿಗೆ ಹೋಗಿ ಅಲ್ಲಿ ಕರ್ನಾಟಕದವರು ಹೋಗಿ ಪ್ರತಿಭಟನೆ ಮಾಡ್ತಾರೆ ಅಂತಂದ್ರೆ ಅಲ್ಲಿರುವಂಥ ಕನ್ನಡದ ವರದಿಗಾರರು ಆ ಸುದ್ದಿಯನ್ನ ಪ್ರಸಾರ ಮಾಡಲಿಲ್ಲ ಅಂತಂದ್ರೆ ಹಾಗಾದ್ರೆ ಇವರು ತಮಗೆ ಆತ್ಮದ್ರೋಹ ಮಾಡ್ಕೊಳ್ತಾ ಇದ್ದಾರೆ ಅಂತಲ್ವಾ? ಮುಂದುವರೆದು ಮಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಗಿರೀಶ್ ಮಟ್ಟಣ್ಣನವರು ಮತ್ತು ಪ್ರಸನ್ನ ರವಿಯವರು ಇವರೆಲ್ಲರೂ ಪ್ರೆಸ್ ಮೀಟ್ ಮಾಡ್ತಾರೆ ಇದೇ ಸೌಜನ್ಯ ಪ್ರಕರಣ ವಿಚಾರದಲ್ಲಿ. ಅಲ್ಲಿಯೂ ಸಹ ಪಬ್ಲಿಕ್ ಟಿವಿ ಮತ್ತು ಎಲ್ಲ ಟಿವಿ ಚಾನೆಲ್ಗಳ ಏನು ಲೋಗೋಗಳು ಇರ್ತವೆ, ಆ ಲೋಗೋಗಳು ಇದ್ದು ಬೈಟ್ ತಗೊಳ್ತಾರೆ. ಆ ಸುದ್ದಿನೂ ಸಹ ಒಂದೇ ಒಂದು ಬಿಟ್ಟು ಪ್ರಸಾರ ಆಗ್ಲಿಲ್ಲ ಅಂತಂದ್ರೆ ಹಾಗಾದ್ರೆ ಇವರು ಆತ್ಮದ್ರೋಹವನ್ನ ಮಾಡಿಕೊಂಡು ಆತ್ಮಕ್ಕೆ ವಂಚನೆ ಮಾಡಿಕೊಂಡು ಇವರು ಪತ್ರಿಕೋದ್ಯಮವನ್ನ ನಡೆಸ್ತಾ ಇದ್ದಾರಾ? ಪತ್ರಕರ್ತರಾಗಿ ಕೆಲಸ ಮಾಡ್ತಾ ಇದ್ದಾರಾ? ಇದು ನಮ್ಮ ಕಣ್ಣು ಮುಂದೆ ಇರುವಂತದ್ದು. ಇವತ್ತು ವಿಶ್ವೇಶ್ವರ ಭಟ್ರ ಮೇಲೆ ಐವತ್ತು ಲಕ್ಷ ರೂಪಾಯಿ ಮಾನನಷ್ಟ ಮೊಕದ್ದಮೆ ಬಂದಿದೆಯಲ್ಲ, ಪ್ರಚ ಚರ್ಚೆ ಮಾಡಬೇಕಾಗಿತ್ತು. ಬಿ ಟಿವಿಯಲ್ಲಿ ನಡೆದಂತಹ ತಪ್ಪುಗಳನ್ನ ಚರ್ಚೆ ಮಾಡಬೇಕಾಗಿತ್ತು. ಹಿರಿಯ ಪತ್ರಕರ್ತ ಅಂತ ಪಬ್ಲಿಕ್ ಟಿವಿಯ ರಂಗಣ್ಣವರು ಬಿಗ್ ಬುಲೆಟಿನ್ ಇವೆಲ್ಲ ಚರ್ಚೆ ಮಾಡ್ಬೇಕಲ್ವಾ? ಯಾತಕ್ ಮಾಡೋದಿಲ್ಲ? ಒಬ್ಬ ಶಶಿಧರ ಭಟ್ರು ತನ್ನ ಆಸ್ಪತ್ರೆ ಖರ್ಚಿಗೆ ಆಸ್ಪತ್ರೆ ಖರ್ಚಿಗೆ ಅಂಗಲಾಚುವಂತಹ ಪರಿಸ್ಥಿತಿ ಬಂದಿದೆಯಲ್ಲ. ಇವೆಲ್ಲವೂ ಸಹ ನನಗೆ ನಾನು ಸೇಫ್ ಆಗಬೇಕು, ನನ್ನ ಚಾನೆಲ್ ಸೇಫ್ ಆಗಬೇಕು, ನನಗೆ ರೆವಿನ್ಯೂ ಬರಬೇಕು, ನನಗೆ ಕಮರ್ಷಿಯಲ್ ಬರಬೇಕು, ನಾನು T R P L number one ಆಗಬೇಕು, ನಾನು ಕನ್ನಡದಲ್ಲಿ ನಂಬರ್ ಒನ್ ಆಗಬೇಕು, ಇಷ್ಟೇ ಪೈಪೋಟಿನ. ಹಾಗಾದ್ರೆ ನಿಮಗೆ ಸ್ವತಂತ್ರ ಸಂವಿಧಾನ ಕೊಟ್ಟಿರುವಂಥ ಸ್ವತಂತ್ರಕ್ಕೆ ಅರ್ಥ ಎಲ್ಲಿ ಬಂತು? ಜಿಲ್ಲಾ ವರದಿಗಾರರಿಂದ ಹಿಡಿದು ತಾಲೂಕು ವರದಿಗಾರರಿಂದ ಹಿಡಿದು ಎಲ್ಲರೂ ಸಹ ಇದೇ ಮನಸ್ಥಿತಿನಲ್ಲಿ ಹೋದ್ರೆ ಈ ದೇಶದ ಪ್ರಜಾಪ್ರಭುತ್ವವನ್ನು ಉಳಿಸೋರು ಯಾರು? ಉಳಿಸೋರು ಯಾರು? ಇದನ್ನ ವಿಚಾರ ಮಾಡಬೇಕಾಗಿರುವಂತಹ ಪತ್ರಕರ್ತರು ಇವತ್ತು ತಮ್ಮತನವನ್ನ ತಾವು ಮರ್ತಿದಾರಲ್ಲ, ಮರೆತು ಬಿಟ್ಟು ಇವತ್ತು ಪತ್ರಿಕೋದ್ಯಮದಲ್ಲಿ ಏನೋ ಆತ್ಮಸಾಕ್ಷಿಯನ್ನ ಕೊಂದುಕೊಂಡು ಪತ್ರಿಕೋದ್ಯಮದಲ್ಲಿ ನಾನು ಒಬ್ಬ ಭಾಗಿಯಾಗಿದ್ದೀನಿ ಅಂತ ಹೇಳ್ತಾ ಇದ್ದಾರಲ್ಲ. ಕೊನೆಯ ಪಕ್ಷ ಆ ಯೂಟ್ಯೂಬರ್ಸ್ಗಳಿಗಿರುವಂತಹ ಕಾಳಜಿ ಈ ಸ್ಯಾಟಲೈಟ್ ಚಾನೆಲ್ಗಳಿಗಿಲ್ವಲ್ಲ. ನಾಳೆ ಏನ್ ಮಾಡ್ತೀರಿ? ನಾಳೆ ಏನ್ ಮಾಡ್ತೀರಿ? ಯಾವ್ದಾದ್ರೂ ಒಂದು ವಿಚಾರ ಬಂದ್ರೆ ತಾತ್ವಿಕವಾದಂತಹ ಅಂತ್ಯವನ್ನೇ ಕೊಡೋದಿಲ್ಲಲ್ಲ.
ಇದು ವಾಸ್ತವ ಸಂಗತಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.